ಅಧಿಕಾರಕ್ಕಿಂತ ಅಧಿಕಾರದ ಬಲ ಜಾಸ್ತಿ. ಒಂದೇ ಒಂದ್ ಶಾಟು, ಅದನ್ನ ನೀವು ಅರ್ಥ ಮಾಡ್ಕೊಂಡ್ಬಿಟ್ರೆ ನೀವು ಎಕ್ಸ್ಟ್ರಾಡಿನರಿ.
ನಟ ಮತ್ತು ನಿರ್ದೇಶಕರಾದ ಶ್ರೀ ಉಪೇಂದ್ರ ಸರ್ ಇವರು ಆಗಮಿಸಿದ್ದಾರೆ. ಹಾಗೆಯೇ ನಮ್ಮ ಹುಬ್ಳಿ ಧಾರವಾಡದ ಜಿಲ್ಲಾಧಿಕಾರಿಗಳಾದ ಮಲ್ಲಿಕಾರ್ಜುನ ಅವರು ಆಗಮಿಸಿದ್ದಾರೆ. ಅವರೊಂದಿಗೆ ಎಸ್ ಶಶಿಕುಮಾರ್ ಸರ್, ಪೊಲೀಸ್ ಕಮಿಷನರ್ ಹುಬ್ಳಿ ಧಾರವಾಡ ಇವರು ಆಗಮಿಸಿದ್ದಾರೆ. ಹಾಗೆಯೇ ಡಾಕ್ಟರ್ ಅಜಿತ್ ಪ್ರಸಾದ್ ಸರ್, ಮಹಾವೀರ್ ಉಪಾಧ್ಯಕ್ಷ, ಹುಬ್ಳಿ ಧಾರವಾಡ ಪೊಲೀಸ್ ಅಧಿಕಾರಿ ಇವರೆಲ್ಲರೂ ಆಗಮಿಸಿದ್ದಾರೆ. ಇವರೆಲ್ಲರನ್ನ ಸ್ವಾಗತಿಸಬೇಕು. ಇವರೆಲ್ಲರಿಗೂ ನಮ್ಮ ಜನತಾ ಶಿಕ್ಷಣ ಸಮಿತಿ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತ ಹಾಗೂ ಅಭಿನಂದನೆಗಳು. ಇವರೆಲ್ಲರನ್ನ ವೇದಿಕೆಗೆ ಕರೆತರಬೇಕಾಗಿ ನಮ್ಮ ಕಾರ್ಯದರ್ಶಿಗಳಾದ ಡಾಕ್ಟರ್ ಅಜಿತ್ ಪ್ರಸಾದ್.
ಎಲ್ರಿಗೂ ನಮಸ್ಕಾರ. ಕೆ ಎಸ್ ಎಸ್ ಸಂಸ್ಥೆಯ ಅಜಿತ್ ಪ್ರಸಾದ್ ಅವರೆಲ್ಲರಿಗೂ ಸ್ವಾಗತ ಬಯಸಬೇಕು ಅಂತ ಕೇಳ್ಕೊತೀನಿ. ಕೆ ಎಸ್ ಎಸ್ ಮತ್ತು.
ಎಲ್ಲರೂ ಕೂಡ ದಯಮಾಡಿ ಎಲ್ಲರೂ ಕೂಡ ಶಾಂತತೆಯನ್ನು ಕಾಪಾಡಬೇಕು. ಇವತ್ತು ಇವತ್ತು ಒಂದೇ ಒಂದು ನಿಮಿಷ, ಯುವಕರು ಯುವತಿಯರು ಈಗ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದೀವಿ. ದಯಮಾಡಿ ಎರಡು ನಿಮಿಷ. ಹಾಗಾಗಿ ಇವತ್ತು ತಮ್ಮನ್ನು ಉದ್ದೇಶಿಸಿ ಮಾತಾಡೋದಕ್ಕೆ ಇವತ್ತು ಬಂದಿದ್ದಾರೆ. ಒಂದೆರಡು ವಿಷಯ ಮಾತ್ರ ತಾವು ಎಲ್ಲರೂ ಕೂಡ ಗಮನ ಕೊಟ್ಟು ಕೇಳಬೇಕಂತ. ಇದಾದ ನಂತರ ಉಪೇಂದ್ರ ಅವರು ತಮ್ಮ ಜೊತೆಗೆ ಮಾತಾಡಲಿದ್ದಾರೆ. ಕಾಪಾಡಬೇಕು ಅಂತ ನಾನು ಹೇಳ್ತೀನಿ. ಇವತ್ತು ಮಹಿಳೆಯರ ಸುರಕ್ಷತೆ ಬಗ್ಗೆ, ಸಂಚಾರ ಸುರಕ್ಷತೆ ಬಗ್ಗೆ ಹಾಗೂ ಮಾದಕ ವಸ್ತುಗಳನ್ನು ಮುಕ್ತ ಒಂದು ಜಿಲ್ಲೆಯಾಗಿ ಮಾಡಬೇಕು ಅಂತ ಒಂದು ನಿಟ್ಟಿನಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಬಂದಿದ್ದೀವಿ. ಇದರಲ್ಲಿ ತಾವು ಎಲ್ಲರೂ ಕೂಡ ತುಂಬಾ ಒಳ್ಳೆ ರೀತಿಯಲ್ಲಿ ಸಕ್ರಿಯವಾಗಿ ಕೂಡ ಭಾಗವಹಿಸಿದ್ದನ್ನು ಒಳ್ಳೆ ರೀತಿಯಲ್ಲಿ ಮಾಡಿದ್ದಾರೆ. ಅವರಿಗೆ ಕೂಡ ಜಿಲ್ಲಾಡಳಿತ ಪರವಾಗಿ ನಾನು ಅಭಿನಂದನೆಗಳನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಇವತ್ತಿನ ಕಾರ್ಯಕ್ರಮ ಗೊತ್ತಲ್ಲ, ಏನ್ ವಿಷಯ ಅನ್ನೋದು? ಡ್ರಗ್ಸ್ ಇಂದ ಮುಕ್ತರಾಗ್ಬೇಕು, ಗುಂಗಲ್ಲಿ ಇರಬಾರ್ದು ಅಲ್ವಾ? ಗೊತ್ತಲ್ವಾ? ತಪ್ಪು ಅಂತ ಎಲ್ರಿಗೂ ಗೊತ್ತಲ್ವಾ? ಗೊತ್ತಲ್ವಾ? ಅದೇ ತರ ಬರೀ ಡ್ರಗ್ಸ್ ಅಲ್ಲ, ತುಂಬಾ ತುಂಬಾ ಗಾಂಜಾಗಳಿದಾವೆ ಈ ಪ್ರಪಂಚದಲ್ಲಿ. ನಮ್ಮನ್ನ ಯಾಮಾರಿಸುವಂತವು ತುಂಬಾ ಅಮಲುಗಳಿದಾವೆ. ಅದಕ್ಕೊಂದು ಏನು ಡೈರೆಕ್ಟರ್ ಆಗ್ಬೇಕಾ ಸರ್? ನಾನು ನಾನು ಹೆಸರು ಮಾಡ್ಬೇಕು ಸರ್, ನಾನು ಫೇಮಸ್ ಆಗ್ಬೇಕು. ಏನಕ್ಕೆ ಹೆಸರು ಮಾಡ್ಬೇಕು? ಏನಕ್ಕೆ ಫೇಮಸ್ ಸರ್? ಫೇಮಸ್ ಆಗ್ಬೇಕು ಸರ್, ದುಡ್ಡು ಕಾಸು ಎಲ್ಲ ಮಾಡಿ ಖುಷಿಯಾಗಿರ್ಬೇಕು. ನಿಜವಾಗ್ಲೂ ನಿನಗೆ ಅನ್ಕೋ ಅದು ಅರ್ಥ ಆಯ್ತಾ? ಅವನು ಸಿನಿಮಾ ಮಾಡಕ್ ಬಂದಿರೋದು ಕಾರ್ ತಗೊಳ್ಳೋದಕ್ಕೆ, ಮನೆ ಕಟ್ಟೋದಕ್ಕೆ. ಅರ್ಥ ಆಯ್ತಾ? ಸಿನಿಮಾ ಸಿನಿಮಾನೇ ಖುಷಿ ಕೊಟ್ರೆ ಅವ್ನು ಸಿನಿಮಾ ಮಾಡ್ಬೇಕು. ಆಕ್ಟಿಂಗ್ ಮಾತ್ರ ಖುಷಿ ಕೊಟ್ರೆ ಅವ್ನು ಆಕ್ಟಿಂಗ್ ಮಾಡ್ಬೇಕು. ಕರೆಕ್ಟ್ ಅಲ್ವಾ? ಕರೆಕ್ಟ್ ತಾನೇ? ಒಂದೇ ಒಂದು ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳಿ.